ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇತ್ತು, ಜ್ವರ ಏನೂ ಇಲ್ಲ. ಹಾಗಾಗಿ ಸ್ವಲ್ಪ ಮಾಮೂಲಿ ರೊಟೀನ್ ಅಂತಲೇ ಹೇಳ್ಬಹುದು. ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ, ಚಟ್ನಿ, ಸಾಂಬಾರು ಮಾಡಿದ್ದೆ. ಹಾಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾಳೆ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತೆಲ್ಲ ಮುಂದೆ ಹೇಳ್ತೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿಕೊಂಡು ವಾರ ಕೂಡ ಮಾಡಿದೆ. ವಾರ ಮಾಡಿಲ್ಲ ಅಂದರೆ ಏನೋ ಒಂಥರ ಮಿಸ್ ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಕೆಲವರು ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಹುಷಾರಿಲ್ಲ ಅಂತ ಅಂದಮೇಲೆ ಅಮ್ಮನ ಅಥವಾ ದೊಡ್ಡಮ್ಮನ ಮನೆಗೆ ಕರೆಸ್ಕೊಳ್ಳಿ, ನಿಮಗೆ ಎಲ್ಪ್ ಆಗುತ್ತೆ ಅಂತ. ಹೌದು, ಖಂಡಿತವಾಗಿಯೂ ಬಂದರೆ ಎಲ್ಪ್ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ನನಗದು ಇಷ್ಟ ಆಗೋದಿಲ್ಲ ಅಷ್ಟೊಂದೇನು. ಅಂದರೆ ನಾನು ಪೂರ್ತಿ ಹುಷಾರಿಲ್ಲದೆ ಇದ್ದಾಗ ಎದ್ದೇಳೋದಕ್ಕೆ ಆಗ್ತಾಯಿಲ್ಲ, ಒಂದು 15 ದಿನ ಆ ಥರ ಎಲ್ಲ ಆಗಿದೆ ಅಂದರೆ ಓಕೆ, ಒಂದು 2-3 ದಿನ ಅಲ್ವಾ, ಹಾಗಾಗಿ ಹೇಗೋ ಮ್ಯಾನೇಜ್ ಮಾಡ್ಕೊಳ್ತೀವಿ. ಇವಾಗ ಅಮ್ಮನ ಕರೆಸೋದಕ್ಕೆ ಅಮ್ಮನಿಗೂ ಅಲ್ಲಿ ಹಸು ಎಲ್ಲ ಇದೆ, ಅಪ್ಪನಿಗೆ ಹಾಲು ಕರಿಯೋದಕ್ಕೆ ಬರೋದಿಲ್ಲ, ಹಾಗೆ ಅಪ್ಪನಿಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ. ಅಮ್ಮ ಇಲ್ಲಿ ಬಂದು ಕೂತ್ಕೊಂಡ್ರೆ ಅಲ್ಲಿ ಹಾಲು ಕರಿಯೋದಕ್ಕಾಗೋದಿಲ್ಲ, ಹಾಗೆ ಅಪ್ಪನಿಗೆ ಅಡುಗೆ ತಿಂಡಿ ಮಾಡ್ಕೊಡೋದಕ್ಕೆ ಅಲ್ಲಿ ಯಾರೂ ಇಲ್ಲ. ಹಾಗಾಗಿ ಅಮ್ಮನ ಕರೆಯೋದಕ್ಕಾಗೋದಿಲ್ಲ. ದೊಡ್ಡಮ್ಮನ ಕರೆದ್ರೆ ದೊಡ್ಡಮ್ಮ ಖಂಡಿತವಾಗಿಯೂ ಕೂಡ ಬರ್ತಾರೆ. ಆದರೆ ಅವರವು ಕೆಲಸ ಇರ್ತಾವಲ್ವ, ಅವರನ್ನು ಕರೆಯೋದಕ್ಕೆ ಇಷ್ಟ ಆಗೋದಿಲ್ಲ. ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಇವಾಗ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ದೆ. ಹಾಗೆ ಇಲ್ಲಿ ತೊಗರಿಬೇಳೆ ಮತ್ತು ನಿನ್ನೆ ಸೌತೆಕಾಯಿನ ಸಾಂಬಾರು ಮಾಡಿದ್ನಲ್ಲ, ಸಾರಿನ ಸೌತೆಕಾಯಿ, ಅದರದ್ದು ಸ್ವಲ್ಪ ಸೌತೆಕಾಯಿ ಬಿಟ್ಟಿದ್ದೆ, ಅದರದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಇಡ್ಲಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ತೊಗರಿಬೇಳೆ ಹಾಗೆ ಸ್ವಲ್ಪ ಬೀನ್ಸನ್ನು ಹಾಕಿದ್ದೆ, ಒಂದೆರಡು ಟೊಮೊಟೊನ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹುಷಾರಿಲ್ಲದೆ ಇದ್ದಾಗ ಇಡ್ಲಿ ಸಾಂಬಾರು ತಿನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಇಡ್ಲಿ ಸಾಂಬಾರು ಚಟ್ನಿನ ಮಾಡಿದೆ. ಹಾಗೆ ಮಕ್ಳಿಗೆ ಕೂಡ ಇದು ತುಂಬಾ ಇಷ್ಟ, ಅವರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡು ನನಗೂ ಸ್ವಲ್ಪ ತಿನ್ನಬೇಕಂತ ಅನ್ನಿಸ್ತಾ ಇತ್ತು ಇಡ್ಲಿನ. ಹಾಗಾಗಿ ಇಡ್ಲಿ ಮಾಡಿ ಸಾಂಬಾರು ಮಾಡಿದೆ. ಕರೆಕ್ಟಾಗಿ ಇವತ್ತಿಗೆ 8 ದಿನ ಆಯಿತು. ಹೋದ ಶುಕ್ರವಾರ ವಾರ ಮಾಡಿ ಹುಷಾರಿಲ್ಲದೆ ಅವತ್ತು ಮಲಗಿದ್ದು, ಇವತ್ತೆಲ್ಲ ಶುಕ್ರವಾರ ಬಂದೇ ಬಿಡ್ತು. ಒಂದು ವಾರ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನನಗೆ ಕಾಯಿಲೆ ಆಗೋದಕ್ಕಿಂತ ಮುಂಚೆ ಮಾವಿನ ಹಣ್ಣನ್ನು, ಅಂದರೆ ಕಾಯಿಲೆ ಆಗಿತ್ತಲ್ಲ ಅವತ್ತು ಮಾವಿನಕಾಯನ್ನು ಕುಯ್ಕೊಂಡು ಬಂದಿದ್ದರು ಹಣ್ಣಿಗೆ ಇಡೋದಕ್ಕೆ ಅಂತ. ಆವತ್ತಿಂದ ನನಗೆ ಹುಷಾರಿರಲಿಲ್ಲ. ಹಾಗಾಗಿ ತಂದಿಟ್ಟಿರುವಂತಹ ಮಾವಿನಕಾಯಿ ಎಲ್ಲ ಚೀಲದಲ್ಲಿ ಹಾಗೇ ಇತ್ತು. ಅದು ಘಮ ಘಮ ಅಂತ ಇತ್ತು. ಇದು ನಾಟಿ ಹಣ್ಣಿದು. ನಾಟಿ ಹಣ್ಣಾದರೂ ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ತುಂಬ ಸ್ವೀಟ್ ಇರುತ್ತೆ. ಅದನ್ನು ತೊಗೊಂಡು ಬಂದಿದ್ದು ಹಾಗೇ ಇತ್ತು, ಹಣ್ಣಿಗೆ ಇಟ್ಟಿರಲಿಲ್ಲ. ಇವತ್ತು ಘಮ ಅಂತ ಇತ್ತು, ಹೇಗಿದೆ ನೋಡೋಣ ಅಂತ ಹೋದರೆ ಕಾಲು ಭಾಗ ಅಲ್ಲೇ ಹಣ್ಣಾಗಿತ್ತು. ಅದನ್ನು ಹಣ್ಣಿಗೆ ಇಟ್ಟೇ ಇಲ್ಲ, ಅಂದರೆ ಹುಲ್ಲು ಏನೂ ಮುಚ್ಚಿಲ್ಲ, ಬೆಚ್ಚಗಾಗೋದಕ್ಕೆ ಏನೂ ಇಟ್ಟಿಲ್ಲ, ಚೀಲದಲ್ಲೇ ಇತ್ತು. ಚೆನ್ನಾಗಿ ಬಲ್ತಿತ್ತಲ್ಲ, ಹಾಗಾಗಿ ಅಲ್ಲೇ ಹಣ್ಣಾಗಿತ್ತು. ಹಣ್ಣಾದ್ಮೇಲೆಲ್ಲ ಒಂದೇ ಸಲ ಈ ಥರ ತುಂಬಿಟ್ರೆ, ಚೀಲದಲ್ಲಿ ಹಾಗೆ ಬಿಟ್ಟರೆ ಹಣ್ಣೆಲ್ಲ ಒತ್ತಿ ಹಾಳಾಗುತ್ತೆ. ಹಾಗಾಗಿ ಟ್ರೇಗೆಲ್ಲ ಜೋಡಿಸ್ಕೊಳ್ತಾ ಇದ್ದೆ.
ಕಾಯಿಲೆ ಪೂರ್ತಿಯಾಗಿ ಹುಷಾರಾಗಿಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಚೆನ್ನಾಗಿದ್ದೆ, ಅಂದರೆ ಸುಸ್ತಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಮತ್ತು ಇನ್ನೇನು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ ಮಾಡೋದು. ಒಂದೆರಡು ಹಣ್ಣು ಹಾಳಾಗಿತ್ತು, ಒಂದು ನಾಲ್ಕು ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಅದು ನೋಡಿದ್ರೇ ಒಂಥರ ಬಾಯಲ್ಲಿ ನೀರು ಬರ್ತಾಯಿತ್ತು. ಲಡ್ಡು ಅಂತೂ ನೋಡಿದ ತಕ್ಷಣ ಮಮ್ಮಿ ಮಿಲ್ಕ್ ಶೇಕ್ ಬೇಕು ಮಮ್ಮಿ ಅಂತ, ಹಾಗಾಗಿ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿದೆ. ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ, ಹೋದ ಸಲ ಗಟ್ಟಿಗೆ ಮಾಡಿದ್ದೆ, ಅದು ಲಡ್ಡುಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ. ಮಿಲ್ಕ್ ಶೇಕ್ ಎಲ್ಲ ಕುಡ್ಕೊಂಡು ತಿಂಡಿ ತಿಂದೆಲ್ಲ ಆದಮೇಲೆ ಲಡ್ಡು ಯಾಕೋ ಆಟ ಮಾಡ್ತಾಯಿದ್ಲು. ಅವಳನ್ನ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೆ. ಒಂದು ಕಾಲು ಗಂಟೆ ಆಟ ಆಡಿಸ್ಕೊಂಡು ಕೆಳಗೆ ಕರ್ಕೊಂಡೋಗಿ ಮಲಗಿಸಿದ್ರೆ ನಂತರ ನಾನು ಬೇರೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಒಂದು 4-5 ದಿನ ನಾನು ಊರಲ್ಲಿ ಇರೋದಿಲ್ಲ, ಅಂದರೆ ಮನೇಲಿ ಇರೋದಿಲ್ಲ. ಹಾಗಾಗಿ ಏನೇನು ಕೆಲಸ ಎಲ್ಲ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಎಲ್ಲದನ್ನು ಕೂಡ ಇವತ್ತು ಮುಗಿಸ್ಬೇಕು. ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಏನೇನು ಕೆಲಸ ಎಲ್ಲ ಮುಗಿಸ್ಬೇಕು ಅಂತ. ಯಾಕೆಂದರೆ ನಾನು ಮಲಗಿ ಒಂದು ವಾರ ಆಯಿತು, ಒಂದು ವಾರದಿಂದ ನೀಟಾಗಿ ಏನೂ ಕ್ಲೀನ್ ಮಾಡಿಲ್ಲ. ಒಂದೇ ದಿನ ಮಾಡಬೇಕಂದ್ರೆ ಕಷ್ಟ, ಚೆನ್ನಾಗಿದ್ದಾಗ ಹೇಗೋ ಮಾಡಿ ಮುಗಿಸ್ಬಹುದು, ಹುಷಾರಿಲ್ಲ ಅಲ್ವಾ, ಹಾಗಾಗಿ ಎಲ್ಲದನ್ನು ಒಂದೇ ದಿನ ಮುಗಿಸೋದು ಕಷ್ಟ ಆಗುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮುಗಿಸೋಣ ಅಂತ ಟೆರೆಸ್ ಮೇಲಿಂದ ಕೆಳಗೆ ಕರ್ಕೊಂಡು ಬಂದು ಲಡ್ಡುನ ಮಲಗಿಸ್ದೆ. ಈಗ ಸ್ವಲ್ಪ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಲಡ್ಡು ಇದ್ರಂತೂ ತಲೆ ತಿಂತಾನೇ ಇರ್ತಾಳೆ, ಹಾಗಾಗಿ ಅವಳನ್ನು ಮಲಗಿಸಿ ನಾನು ಒಂದು ಸ್ವಲ್ಪ ಹೊತ್ತು ಮಲಗಿದೆ. ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ. ಟ್ಯಾಬ್ಲೆಟ್ಸ್ ನುಂಗೋದಕ್ಕೇನೋ ಚೆನ್ನಾಗಿ ನಿದ್ದೆ ಬರುತ್ತೆ. ನಾನು 1 ಅವರ್ ನಿದ್ದೆ ಮಾಡಿ ಇವಾಗ ಎದ್ದು ಬಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ವಾರಕ್ಕೇ ಸ್ವಲ್ಪ ಶಲ್ವೆ ಎಲ್ಲ ಕಟ್ಕೊಂಡಿತ್ತು, ಅದನ್ನೆಲ್ಲ ಇವಾಗ ಸ್ವಲ್ಪ ಗುಡಿಸ್ಕೊಂಡು ಕಸ ಗುಡಿಸ್ತಾ ಇದ್ದೆ, ನೆಲ ಒರೆಸೋಣ ಅಂತ. ಒಂದು ವಾರದಕ್ಕೇ ಎಷ್ಟೊಂದು ಶಲ್ಬೆ ಕಟ್ಟಿದೆ, ಯಾವ ಮೂಲೆಯಲ್ಲಿ ನೋಡಿದ್ರೂ ಶಲ್ಬೆ ಹುಳ ಕಾಣಿಸ್ತಾ ಇತ್ತು. ಹಾಗೆ ಬಲೆ ಬಲೆ ಥರ ಎಲ್ಲ ಕಾಣಿಸುತ್ತಲ್ಲ, ಒಂದೇ ವಾರಕ್ಕೆ ಈ ಥರ ಆಗ್ಬಿಟ್ಟಿದ್ಯಾ ಅಂತ ಅನ್ನಿಸ್ತಾ ಇತ್ತು. ಆವಾಗಂತೂ ಡೈಲಿ ಕ್ಲೀನ್ ಮಾಡ್ತಾನೇ ಇದ್ದೆ, ಅಷ್ಟೊಂದೇನು ಅನ್ನಿಸ್ತಾ ಇರಲಿಲ್ಲ. ಆದರೆ ಒಂದು ವಾರ ಆಯ್ತಲ್ಲ, ಹಾಗಾಗಿ ಎಲ್ಲ ಫುಲ್ ಶಲ್ಬೆ ಥರ ಕಟ್ಕೊಂಡಿತ್ತು. ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ತಾ ಇದ್ದೆ. ನಾನು ಒಂದು ಗಂಟೆ ಚೆನ್ನಾಗಿ ನಿದ್ದೆ ಮಾಡಿದೆ. ಆ ಟೈಮಲ್ಲಿ ಕೆಲಸ ಮಾಡಿದ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಆಗಿರೋದು. ಆದರೆ ನನಗೂ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಮಲಗಿದ್ದೆ. ನಾನು ಬರೀ ಕಸ ಗುಡಿಸೋ ಅಷ್ಟರಲ್ಲೇ ಲಡ್ಡು ಎದ್ಲು. ಆಮೇಲೆ ಅವಳು ಹಿಡ್ಕೊಂಡು ಕೆಲಸ ಮಾಡೋದು ಇರೋದು. ಹಾಗೆ ಡಾಕ್ಟರ್ ಕಿವಿ ಫ್ರೂಟು ಮತ್ತು ಪಪ್ಪಾಯ ಜಾಸ್ತಿ ತಿನ್ನೋದಕ್ಕೆ ಹೇಳಿದ್ದಾರೆ, ಹಾಗಾಗಿ ಚೆನ್ನಾಗಿ ತಿಂತಾ ಇದ್ದೀನಿ ಪಪ್ಪಾಯ ಮತ್ತು ಕಿವಿ ಫ್ರೂಟನ್ನು. ಚೆನ್ನಾಗಿ ಅಂತಂದರೆ ಜಾಸ್ತಿ ಅಂತೂ ತಿನ್ನೋದಕ್ಕೆ ಆಗ್ತಾಯಿಲ್ಲ. ಯಾವಾಗ ಆಗುತ್ತೋ, ಯಾವಾಗ ಹೊಟ್ಟೆ ಹಸಿವು ಆಗುತ್ತೋ ಅಥವಾ ಯಾವಾಗ ತಿನ್ನಬೇಕಂತ ಅನಿಸುತ್ತೋ ಆವಾಗ ಒಂದು ಎರಡೆರಡು ಪೀಸ್ ತಿಂತಾಯಿದ್ದೀನಿ. ಆಗಲೇ ಒಂದು 2 ಪೀಸ್ ತಿಂದು ಇಟ್ಟಿದ್ದೆ. ಇವಾಗ ಲಡ್ಡು ಎದ್ದಿದ್ಲು, ಅವಳಿಗೂ ಕಟ್ ಮಾಡಿಕೊಡೋಣ ಅಂತ ಕಟ್ ಮಾಡ್ತಾಯಿದ್ದೆ. ಒಂದು ಸಲ ಪಪ್ಪಾಯ ಹಣ್ಣನ್ನು ಮೇಲ್ಗಡೆ ಸಿಪ್ಪೆ ಇದ್ದಾಗಲೇ ಚೆನ್ನಾಗಿ ತೊಳೆದಿದ್ದೆ. ಆ ಸಿಪ್ಪೆ ತೆಗೆದೇನು ಮತ್ತೆ ತೊಳಿತಾ ಇಲ್ಲ. ಅವಳಿಗೂ ಒಂದೆರಡು ಪೀಸ್ ಕಟ್ ಮಾಡಿ ಕೊಟ್ಟೆ. ಇವಾಗ ಕಟ್ ಮಾಡಿ ಹಾಕಿದ್ದಷ್ಟನ್ನು ಕೂಡ ತಟ್ಟೆಲಿ ಇರೋದನ್ನೆಲ್ಲದನ್ನು ಲಡ್ಡು ತಿನ್ನೋದಿಲ್ಲ, ನನಗೂ ಆಗುತ್ತೆ ಅಂತ ಇಬ್ಬರಿಗೂ ಸೇರಿ ಅವಳ ತಟ್ಟೆಗೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಮನೇಲಿದ್ದರೆ ಹೇಗೋ ನಿಧಾನಕ್ಕೆ ಒಂದೊಂದೇ ಮಾಡ್ಕೊಳ್ತಾ ಇದ್ದೆ. ಆದರೆ ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಯಾವ ಊರಿಗೆ ಅಂತ ಹೇಳ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬಹುದು. ಆಗಲೇ ನಾನು ಹೇಳ್ತಾ ಇದ್ದೆ, ದೊಡ್ಡಮ್ಮ ಕರೆದಿದ್ರೆ ಖಂಡಿತವಾಗಿಯೂ ಕೂಡ ಬರೋರು ಅಂತ. ಹೌದು, ಖಂಡಿತವಾಗಿಯೂ ಕೂಡ ಬರ್ತಾರೆ. ಫೋನ್ ಮಾಡಿ ಹುಷಾರಿಲ್ಲ ಬನ್ನಿ ಅಂತ ಹೇಳಿದರೆ. ಆದರೆ ಹುಷಾರಿಲ್ಲದೆ ಇದ್ದಾಗ ಅವ್ರ ಹತ್ರ ಕರೆಸ್ಕೊಂಡು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವರನ್ನು ಕರೀಲಿಲ್ಲ ಅಷ್ಟೇ. ಹಾಗೆ ಹೇಳಿದ್ನಲ್ಲ, ಅಮ್ಮ ಕೂಡ ಹಸು ಇರೋದ್ರಿಂದ ಅಮ್ಮನೂ ಕೂಡ ಬರೋದಕ್ಕಾಗೋದಿಲ್ಲ. ಹಾಗೆ ನಾನು ಊರಿಗೆ ಹೋಗಬಹುದು ಕಾಯಿಲೆ ಆದಾಗ, ಇಲ್ಲ ಅಂತಲ್ಲ. ಅಮ್ಮ ಫೋನ್ ಮಾಡಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅವತ್ತೇ ಅಮ್ಮ ಫೋನ್ ಮಾಡಿ ಕರೆದ್ರು, ಬಾ ನಾನಿಲ್ಲೇ ಮನೇಲೇ ಇರ್ತೀನಿ ಇವಾಗ, ಅಪ್ಪ ತೋಟಕ್ಕೆ ಹೋಗ್ತಾರೆ ಅಷ್ಟೇ, ನಾನು ಇರ್ತೀನಿ ಬಾ, ನಾನೇ ನೋಡ್ಕೊಳ್ತೀನಿ ಅಂತ. ಆದರೆ ನನ್ನ ಹಸ್ಬೆಂಡ್ ಕಳಿಸೋದಿಲ್ಲ ಕಾಯಿಲೆ ಆದಾಗ. ನಾನೇ ನೋಡ್ಕೊಳ್ತೀನಿ ಅಂತ ಕಷ್ಟ ಏನಾಗೋದಿಲ್ಲ, ಪರವಾಗಿಲ್ಲ, ನಾನೇ ಸ್ವಲ್ಪ ಹುಷಾರಾಗೋವರೆಗೂ ನಾನೇ ನೋಡ್ಕೊಳ್ತೀನಿ ಅಂತ. 2-3 ದಿನ ನನ್ನ ಕೈಲಿ ಪೂರ್ತಿ ಇರಲಿಲ್ಲ ಅಲ್ವಾ, ಆವಾಗ ಅವರೇ ಅಡುಗೆ ತಿಂಡಿ ಆಗಿರ್ಬೋದು, ಮಕ್ಕಳನ್ನಾಗಿರ್ಬೋದು, ಸ್ಕೂಲು ಎಲ್ಲ ಕೆಲಸನೂ ಕೂಡ ಅವರೇ ಮ್ಯಾನೇಜ್ ಮಾಡೋರು. ಹಾಗಾಗಿ ನಾನೆಲ್ಲೂ ಕೂಡ ಹೋಗಲಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ. ಹಾಲು ಕರಿಯೋದು, ಕಸ ತುಂಬೋದು, ಆ ಥರ ಕೆಲಸ ಏನೂ ಮಾಡೋದಕ್ಕಾಗ್ತಾಯಿಲ್ಲ, ಆ ಥರ ಕೆಲಸ ಮಾಡ್ತಾಯಿಲ್ಲ. ಮನೆ ಒಳಗೇ ಕಸ ಗುಡಿಸೋದು, ನೆಲ ಒರೆಸೋದು, ಡೈಲಿ ಏನು ಒರೆಸ್ತಾ ಇಲ್ಲ. ಒರೆಸಿ ಎಲ್ಲ ಒಂದು 4-5 ದಿನ ಆಯಿತು, ಹುಷಾರಿರ್ಲಿಲ್ಲಲ್ವ, ಹಾಗಾಗಿ ಒರೆಸಿಲ್ಲ. ತಿಂಡಿ ಅಡುಗೆ ಮಾಡ್ಕೊಳ್ಳೋದು, ಇವಾಗ ಮಕ್ಕಳು ನೋಡ್ಕೊಳ್ಳೋದು, ಇಷ್ಟು ಕೆಲಸ ಸದ್ಯಕ್ಕೆ ಮಾಡ್ತಾಯಿದ್ದೀನಿ ನಿನ್ನೆಯಿಂದ. ಪೂರ್ತಿ ಆಗೋದೇ ಇಲ್ಲ ಅಂದಾಗ, ನಾನು ಹೋಗಲೇಬೇಕಂತ ಅಂದಾಗ ಖಂಡಿತವಾಗಿಯೂ ಕೂಡ ಕಳಿಸ್ತಾರೆ. ಒಂದು 2-3 ದಿನ ನನಗೆ ಪೂರ್ತಿ ಸುಸ್ತಾಗಿದೆ ಅಷ್ಟೇ. ಹಾಗಾಗಿ 2-3 ದಿನ ನಾನೇ ನೋಡ್ಕೊಳ್ತೀನಿ ಪರವಾಗಿಲ್ಲ ಅಂತ ಕಳಿಸ್ಲಿಲ್ಲ. ಇವಾಗ ಚೆನ್ನಾಗಿ ಎಳ್ನೀರು ಕುಡಿತಾ ಇದ್ದೀನಿ, ಹಣ್ಣು ತಿಂತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಚೆನ್ನಾಗಿದ್ದೀನಿ ಅಂತ ಹೇಳ್ಬಹುದು. ಎಲ್ಲ ಕ್ಲೀನ್ ಮಾಡಿಕೊಂಡು ಈ ರೂಮಲ್ಲಿ ಲಡ್ಡು ಮಲಗಿಸಿದ್ನಲ್ಲ, ಹಾಗಾಗಿ ಈ ರೂಮ್ ಕ್ಲೀನ್ ಮಾಡಿರಲಿಲ್ಲ, ಹಾಗೇ ಬಿಟ್ಟಿದ್ದೆ. ಇವಾಗ ಎದ್ದಿದ್ಲಲ್ಲ, ಬೆಡ್ಶೀಟ್ನೆಲ್ಲ ಚೇಂಜ್ ಮಾಡಿ ಇವಾಗ ಈ ರೂಮನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಜಾಸ್ತಿ ಎಲ್ಲ ಅರಿವಿದ್ದು ಈ ರೂಮು ಅಂತಲೇ ಹೇಳ್ಬಹುದು, ಯಾಕೆಂದರೆ ಜಾಸ್ತಿ ಇಲ್ಲೇ ಇರೋದು. ನಾನು ಹುಷಾರಿಲ್ಲ ಅಂತ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಮಲಗಿರೋದು. ಸಿರಾಪಿನ ಬಾಟ್ಲಿ, ನೀರಿನ ಬಾಟ್ಲಿ, ಎಲ್ಲದೂ ಕೂಡ, ಹಣ್ಣು ಸಿಪ್ಪೆ ಪ್ರತಿಯೊಂದು ಕೂಡ ಇಲ್ಲೇ ಅರಿವಿತ್ತು. ಎಲ್ಲದನ್ನು ಕ್ಲೀನ್ ಮಾಡಿಕೊಂಡೆ. ಸಿಪ್ಪೆ ಎಲ್ಲ ಬಿದ್ದಿತ್ತೆಲ್ಲ ಫುಲ್ ಗುಂಗುರು ಮುತ್ತು ಥರ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಎಲ್ಲದನ್ನು ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಎಲ್ಲದನ್ನು ಕೂಡ ಈಗ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸಿದ ಮೇಲಂತೂ ಪೂರ್ತಿ ಕ್ಲೀನ್ ಆಗುತ್ತಲ್ವ, ಹಾಗಾಗಿ ಇವತ್ತಂತೂ ಎರಡೆರಡು ಸಲ ಒರೆಸ್ತಾ ಇದ್ದೀನಿ. ನನಗೆ ಒಂದು ಸಲ ಒರೆಸಿದ್ರೆ ಕ್ಲೀನ್ ಅಂತ ಅನಿಸೋದಿಲ್ಲ. ಅದರಲ್ಲೂ 4-5 ದಿನ ಆಯಿತು ಅಂತಲೇ ಅನ್ಕೋತೀನಿ ನೆಲ ಒರೆಸೋದು ಬಿಟ್ಟು. ಹಾಗಾಗಿ ಎಲ್ಲದನ್ನು ಎರಡೆರಡು ಸಲ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ನೋಡೋದಕ್ಕೊಂಥರ ಸಮಾಧಾನ ಅನ್ನಿಸ್ತಾ ಇತ್ತು. ಹುಷಾರಿಲ್ಲ ಅಂದ್ರೂ ಸುಸ್ತಾಗಿದ್ರೂ ಆ ಕೆಲಸ ಮಾಡಿದ್ದಕ್ಕೆ ಒಂಥರ ಎನರ್ಜಿ ಬಂತು ಅಂತ ಅನ್ನಿಸ್ತಾ ಇತ್ತು. ತುಂಬ ಕೆಲಸ ಇದ್ದಾಗ ಯಪ್ಪ ಇಷ್ಟೊಂದು ಕೆಲಸ ಯಾರು ಮಾಡ್ತಾರೆ, ಒಂದು ದಿನ ರೆಸ್ಟ್ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಖಂಡಿತವಾಗಿಯೂ ಕೂಡ ಹೇಳ್ತೀನಿ, ಹುಷಾರಿಲ್ಲದೆ ಇದ್ದಾಗ ಹಾಗೆ ಮಲಗೋದಿದೆಯಲ್ಲ ತುಂಬಾ ಕಷ್ಟ. ಅದರಲ್ಲೂ ಈ ರೀತಿ ಮನೆಯೆಲ್ಲ ಅರಿವಿರೋದು ಆ ಥರ ಎಲ್ಲ ನೋಡ್ಕೊಂಡಂತೂ ಇರೋದಕ್ಕಾಗೋದೇ ಇಲ್ಲ. ಎಷ್ಟೊತ್ತಿಗೆ ಎದ್ದು ಕೆಲಸ ಮುಗಿಸ್ತೀವಪ್ಪ, ಎಷ್ಟೊತ್ತಿಗೆ ಮನೆ ಕ್ಲೀನ್ ಮಾಡ್ತೀವಿ, ಎಷ್ಟೊತ್ತಿಗೆ ಬ್ಯಾಕ್ ಟು ರೊಟೀನಿಗೆ ಬರ್ತೀವಿ ಅಂತ ಅನ್ನಿಸ್ತಾ ಇರುತ್ತೆ ನನಗಂತೂ.
4-5 ದಿನ ಆಯ್ತಲ್ಲ, ಹಾಗೇ ಅನ್ನಿಸ್ತಾ ಇತ್ತು. ಎಷ್ಟೊತ್ತಿಗೆ ಎದ್ದಿದ್ದನ್ನೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ನನ್ನ ಕೆಲಸ ನಾನು ಪೂರ್ತಿ ಮಾಡೋ ಥರ ಯಾವಾಗ ಆಗ್ತೀನಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಹಾಗೆ ಇನ್ನೊಂದು 2 ದಿನ ಅಮ್ಮನೂರಲ್ಲಿ ಜಾತ್ರೆ ಇದೆ. ಹಾಗಾಗಿ ಇಲ್ಲಿದ್ದು ನಾನೇನು ಕೆಲಸ ಮಾಡೋದಕ್ಕಂತೂ ಆಗ್ತಾಯಿಲ್ಲ. ನಾಳೆ ಊರಿಗೆ ಹೋಗ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನಿನ್ನು ವಾಪಸ್ ಬರೋದು 4-5 ದಿನ ಆಗುತ್ತೆ. ಅಕ್ಕಿ ಎಲ್ಲ ಖಾಲಿ ಆಗೋದಕ್ಕೆ ಬಂದಿತ್ತು, ಅದಕ್ಕೋಸ್ಕರ ಇವತ್ತು ಅಕ್ಕಿ ಮಾಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ಮಾಡಿಟ್ಟು ಹೋದರೆ ನಾನು ಬರೋದು 4 ದಿನ ಆದ್ರೂ ಕೂಡ ಹೇಗೋ ಮ್ಯಾನೇಜ್ ಆಗುತ್ತಲ್ವ. ಹಾಗಾಗಿ ಜಾಸ್ತಿ ಏನು ಮಾಡ್ತಾಯಿಲ್ಲ, ಜಾಸ್ತಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಒಂದು ವಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ನೋಡಿಬಿಟ್ಟು ಮಾಡಿ ಇಟ್ಟು ಹೋದರೆ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ಮಾಡಿ ಪೂರ್ತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ನೆಲ ಒರೆಸ್ದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಶುಕ್ರವಾರ ವಾರ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೌದಲ್ವ, ವಾರದ ದಿನ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲಂತೂ ಸೋಮವಾರ, ಶುಕ್ರವಾರ, ಗುರುವಾರ ಮಿಸ್ ಮಾಡೋದೇ ಇಲ್ಲ. ಪೂಜೆ ಮಾಡ್ತೀನಿ. ಹುಷಾರಿಲ್ಲದೆ ಇದ್ದಾಗಂತೂ ಸೋಮವಾರ ನಾನು ಮಾಡೋದಕ್ಕಾಗಲಿಲ್ಲ, ನನ್ನ ಮಕ್ಕಳು ಹೇಗೋ ಮಾಡಿದರು. ಇವತ್ತು ಸ್ವಲ್ಪ ಚೆನ್ನಾಗಿದ್ನಲ್ಲ, ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಲಕ್ಷ್ಮಿ ಫೋಟೋ ಅಂದರೆ ಎಲ್ಲ ಫೋಟೋಗಳನ್ನು ಇದೇ ರೀತಿಯಾಗಿ ಒರೆಸ್ಕೊಳ್ತೀನಿ. ಫಸ್ಟು ಗಂಧ ಇಟ್ಟು, ಲಕ್ಷ್ಮಿಗಂತೂ ಅರಿಶಿನ ಕುಂಕುಮ ಇಡಲೇಬೇಕಲ್ವ, ಅರಿಶಿನ ಕುಂಕುಮ ಇಟ್ಟು, ಹೂವಂತೂ ಜಾಸ್ತಿ ಇಲ್ಲ, ಬೆಳಗಿನ ಟೈಮ್ ಹೂವು ಸಿಗೋದೇ ಕಷ್ಟ ಅಂತ ಅದರಲ್ಲಿ ಸಂಜೆ ಟೈಮ್ ಹೂವು ಎತ್ತೋದಕ್ಕೆ ಹೋದ್ರಂತೂ ಹೂವು ಸಿಗೋದೇ ಇಲ್ಲ. ನನ್ನ ಹಸ್ಬೆಂಡ್ ಹೇಗೋ ಒಂದೆರಡು ಹೂವಿತ್ತು ಅಂತ ಎತ್ಕೊಂಬಂದು ಕೊಟ್ಟರು. ಸ್ವಲ್ಪ ಸ್ವಲ್ಪ ಹೂವಿತ್ತು ಅಷ್ಟೇ. ಅಷ್ಟೇ ಹೂವನ್ನು ಇಟ್ಟು ಪೂಜೆ ಮಾಡಿದೆ. ಸ್ವಲ್ಪ ಹೂವಿಟ್ರೂ ಕೂಡ ಸಾಕು ಭಕ್ತಿಯಿಂದ ಪೂಜೆ ಮಾಡಿದರೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ಧೂಪ ಹಚ್ಚುತ್ತಾ ಇದ್ದೀನಿ. ಮನೇಲಿ ಒಂಥರ ಧೂಪ ಹಚ್ಚಿದ್ರೆ ಪಾಸಿಟಿವ್ ವೈಬ್ಸ್ ಇರುತ್ತಲ್ವ, ನನಗಂತೂ ಅದ್ರ ಘಮ ತುಂಬಾ ಇಷ್ಟ ಆಗುತ್ತೆ. ವಾರದ ದಿನದ್ದು ಕಳೆನೇ ಚೇಂಜ್ ಅಂತ ಅನಿಸುತ್ತೆ. ಧೂಪ ಎಲ್ಲ ಹಚ್ಚಿ ಕರ್ಪೂರದ ಘಮ, ಧೂಪದ ಘಮ, ಊದ್ಬತ್ತಿ ಘಮ ತುಂಬ ಚೆನ್ನಾಗಿರುತ್ತಲ್ವ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಮನೆ ತುಂಬ ಒಂದು ಸಲ ಧೂಪದ ಘಮನ ತೋರಿಸ್ದೆ, ಚೆನ್ನಾಗಿರುತ್ತಲ್ವ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಮನೆಯೆಲ್ಲ ಒಂಥರ ಘಮ ಘಮ ಅಂತ ಇರುತ್ತೆ. ಎಲ್ಲ ಧೂಪದ ಘಮ ಎಲ್ಲ ತೋರಿಸಿ ದೇವ್ರಿಗೆ ಒಂದು ಸಲ ನಮಸ್ಕಾರ ಮಾಡಿ ನನ್ನ ಪೂಜೆಯನ್ನು ಮುಗಿಸ್ದೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಂಜೆ 6 ಗಂಟೆ ಆಯಿತು. ಪೂಜೆ ಎಲ್ಲ ಮಾಡಿ ಆದಮೇಲೆ ಒಂಥರ ಸಮಾಧಾನ ಆಯಿತು.
Hi friends, good evening, welcome to my channel. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕಾಗಲೇ ಇಲ್ಲ, ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಈಗ ಸಂಜೆ ಪೂಜೆ ಮಾಡಿದೆ. ಶುಕ್ರವಾರ ಯಾವತ್ತೂ ನಾನು ಸಂಜೆ ಮಾಡ್ದೋಳೆ ಅಲ್ಲ, ಆಗಲಿಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಹೋದ ಶುಕ್ರವಾರ ನಾನು ವಾರ ಮಾಡಿದ್ದು, ಒಂದು ವಾರ ಕಂಟಿನ್ಯೂಸ್ ಆಗಿ ಮಲಗಿದ್ದೀನಿ. ನಾನು ಪೂಜೆ ಏನನ್ನೂ ಕೂಡ ಮಾಡಿಲ್ಲ, ಎಲ್ಲ ನನ್ನ ಹಸ್ಬೆಂಡ್ ಮತ್ತು ನಿತ್ಯನೇ ಮಾಡಿರೋದು. ಇವತ್ತು ಸ್ವಲ್ಪ ಚೆನ್ನಾಗಿದ್ನಲ್ಲ, ಹಾಗಾಗಿ ನಾನೇ ಪೂಜೆ ಮಾಡಬೇಕಂತ ಅನ್ನಿಸ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಶುಕ್ರವಾರ ಪೂಜೆ ಮಾಡಿದೆ. ಧೂಪದ ಘಮ ಬರ್ತದೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ವ್ಲಾಗಲ್ಲಿ ಮಾತಾಡಿದ್ನಲ್ಲ, ಅದು ನೀವು ತಪ್ಪಾಗಿ ಕಮೆಂಟ್ ಹಾಕಿದ್ದೀರಾ ಅಂತಲ್ಲ, ಅಥವಾ ನನಗೆ ಅದರಿಂದ ಬೇಜಾರಾಯ್ತು ಅಂತಲ್ಲ, ನನಗೆ ಅದನ್ನು ಕ್ಲಾರಿಟಿ ಕೊಡಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಬೇಜಾರು ಮಾಡ್ಕೊಳ್ಬೇಡಿ. ತುಂಬ ಜನ ಹುಷಾರಾಗಲಿ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ. Thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.